ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮು. ಇವತ್ತಿನ ಬ್ಲಾಗ್ ಒಳಗೆ ನಾವು ಏನೈತಿ ಒಂದು ಬೆಸ್ಟ್ ಉತ್ತರ ಕರ್ನಾಟಕ ರೆಸಿಪಿ ಮಾಡಕತ್ತೀವಿ. ಸ್ಪೆಷಲ್ ರೆಸಿಪಿ ಐತಿ. ಅದು ಏನಂತಂದ್ರೆ ಚಿತ್ರಾನ್ನ ಫ್ರೆಂಡ್ಸ್. ಚಿತ್ರಾನ್ನ ನಮ್ಮ ಉತ್ತರ ಕರ್ನಾಟಕದ special one of the best recipe ಐತಿ. ಅದು ಹೆಂಗೆ ಮಾಡ್ತಾರೆ, ಏನು ಮಾಡ್ತಾರೆ ಮತ್ತು ಅದಕ್ಕೆ ಬೇಕಾಗುವಂಥ ಸಾಮಗ್ರಿ ಏನು ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿ. ನಾ ಮಾಡುವಂಥ ವಿಡಿಯೋ ನಿಮಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಹಾಗೆ ಕಮೆಂಟ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊರಿ. ಬರ್ರಿ ಫ್ರೆಂಡ್ಸ್, ಇವಾಗ ಏನೇನು ಬೇಕು ಅನ್ನೋದನ್ನು ನೋಡೋಣ ಫ್ರೆಂಡ್ಸ್. ಸಾಮಗ್ರಿ ಏನೇನು ಬೇಕು ಆ ಒಂದು ಚಿತ್ರಾನ್ನ ರೆಸಿಪಿ ಮಾಡಕ್ಕೆ ಏನು ಬೇಕು ಅನ್ನೋದನ್ನ ನೋಡೋಣಂತ ಫ್ರೆಂಡ್ಸ್. ನೋಡ್ರಿ, ಅದಕ್ಕೆ ಬೇಕಾಗುವಂಥ ಸಾಮಗ್ರಿಗಳು ಏನು ಅಂತಂದ್ರೆ ಇಲ್ಲಿ ಟೊಮಾಟೆ, ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಅರಿಶಿನ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ನಿಂಬೆಕಾಯಿ, ಹುರಿದ ಶೇಂಗಾ, ಎಣ್ಣೆ, ಇಲ್ಲಿ ಜೀರಿಗೆ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ,
ಕಡಲೆಬೇಳೆ,
ಇದು ಕಡಲೆಬೇಳೆ, ಇದು ಮತ್ತು ಲಾಸ್ಟಿಗೆ ಇದು ಸಾಸಿವೆ. ಬರ್ರಿ ಫ್ರೆಂಡ್ಸ್, ಈಗ ಮಾಡೋ ವಿಧಾನ ನೋಡ್ರಿ. ಈ ಒಂದು ನಾ ಚಿತ್ರಾನ್ನ ಏನು ಹೇಳತ್ತಿಲ್ಲ, ಇದ್ರೊಳಗೆ ಒಂದು ಸ್ಪೆಷಲ್ ಐತಿ, ಖಾಸಿಯತಿ ಐತಿ. ಏನಂತಂದ್ರೆ ಈ ಒಂದು ಏನು ನಾವು ರೈಸ್ ತೋತೀವಲ್ಲ ಫ್ರೆಂಡ್ಸ್, ಇದು ನಾವು ಯಾವಾಗ ಮಾಡ್ತಿರ್ತೀವಿ ಅವಾಗ ನಾರ್ಮಲ್ ಆಗಿ ನಾವು ಹೆಂಗೆ ರೈಸ್ ಅಕ್ಕಿ ಇದು ತೊಳ್ಕೊಂಡು ಹೆಂಗೆ ರೈಸ್ ರೆಡಿ ಮಾಡ್ಕೋತೀವಲ್ರಿ ಫ್ರೆಂಡ್ಸ್, ಆ ರೀತಿ ರೆಡಿ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ನಾವು ಕೂಡ ಅದೇ ಥರ ಮಾಡ್ಕೊಂಡಿವಿ. ಮತ್ತು ಕೆಲವೊಬ್ರು ಏನು ಮಾಡ್ಬೋದು, ಅಕಸ್ಮಾತ್ ರಾತ್ರಿ ಏನಾದರೂ ಊಟ ಮಾಡೋ ಟೈಮ್ನಾಗ ಏನಾದರೂ ಸ್ವಲ್ಪ ಒಂದು ದಿವಸ ರೈಸ್ ಉಳಿತಂದ್ರೆ ಆ ಒಂದು ರೈಸ್ ಕೂಡ ನೀವು ಇಲ್ಲಿ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಎರಡೂ ಕೂಡ ನಡೆಯುತ್ತೆ ಫ್ರೆಂಡ್ಸ್. ಓಕೆ, ಬರ್ರಿ ಫ್ರೆಂಡ್ಸ್, ಅದು ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅನ್ನೋದನ್ನು ನೋಡುವಂತ ಬರ್ರಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಆಗಲೇ ಜಸ್ಟ್ ರೆಡಿ ಮಾಡ್ಕೊಂಡಿದ್ದು ರೈಸ್ ಐತಿ. ನೀವು ಬೇಕಾದ್ರೆ ಅಕಸ್ಮಾತ್ ರಾತ್ರಿ ಉಳಿದಿದ್ದಿದ್ರು ತೊಗೋಬೋದು. ಇದು ನಾವು ಇವಾಗ ಆಗಲೇ ಫ್ರೆಶ್ ಆಗಿ ರೆಡಿ ಮಾಡ್ಕೊಂಡಿದ್ದೈತಿ. ಬರ್ರಿ ಫ್ರೆಂಡ್ಸ್, ಇವಾಗ ಮಾಡೋಮಂತ. ಹಲೋ ಫ್ರೆಂಡ್ಸ್, ನೋಡ್ರಿ, ಫಸ್ಟ್ ಇಲ್ಲಿ ಒಂದು ಕಡಾಯಿ ತೊಗೋಬೇಕು. ಅದಕ್ಕೆ ತೊಗೊಂಡು ಫಸ್ಟ್ ಅದ್ರೊಳಗೆ ಎಣ್ಣೆ ಹಾಕೋಬೇಕ್ರಿ ಫ್ರೆಂಡ್ಸ್. ಎಣ್ಣೆ ಹಾಕೊಂಡು ಅದಕ್ಕೆ ಒಂದು 2 ನಿಮಿಷ ಬಿಸಿ ಆಗೋರ ತನಕ ವೇಟ್ ಮಾಡ್ಬೇಕು. ವೇಟ್ ಮಾಡಿಕೊಂಡು ಅದ್ರೊಳಗೆ ಏನೈತಿ ನೆಕ್ಸ್ಟ್ ಹಾಂ ಫ್ರೆಂಡ್ಸ್, ಈಗ ಅದ್ರೊಳಗೆ ಏನೈತಿ ಸಾಸಿವೆ ಹಾಕೋಬೇಕ್ರಿ ಫ್ರೆಂಡ್ಸ್. ನೋಡ್ಬೋದು ಇಲ್ಲಿ
ಬೇಳೆ,
ಸಾಸಿವೆ ಹಾಕೊಂಡು ಅದ್ರೊಳಗೆ ಏನೈತಿ ನಾವು
ಕಡಲೆಬೇಳೆ, ಕಡಲೆಬೇಳೆ
ಈಗ ಅದ್ರೊಳಗೆ ಕಡ್ಲಿಬೇಳೆ ಹಾಕೊಳ್ಳೋಮ. ಅದು ಹಾಕೊಂಡು ಏನೈತಿ ಅದ್ರೊಳಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಆಗನ ಅದ್ರೊಳಗೆ ಏನೈತಿ ಒಳಗೆ ನಾವು ಏನೈತಿ ಕರಿಬೇವು ಹಾಕೊಂಡಿವ್ರಿ ಫ್ರೆಂಡ್ಸ್. ಕರಿಬೇವು ಮತ್ತು ಮೆಣಸಿನ್ಕಾಯಿ ಹಾಕೊಂಡಿವಿ. ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಅದುವಾಗ ಅದ್ರೊಳಗೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಬೇಕು.
ದೂರ ದೂರ ದೂರ.
ಅದನ್ನು ಏನೈತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕ್ರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದ್ರೊಳಗೆ ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಹಾಕೊಂಡಿವಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಬೇಕು. ಇದನ್ನು ಫ್ರೈ ಮಾಡ್ತಾನೆ ಇರ್ಬೇಕ್ರಿ ಫ್ರೆಂಡ್ಸ್. ನೋಡ್ರಿ ಇಲ್ಲಿ ಕಲರ್ ನೋಡ್ಬೋದು ಯಾವ ರೀತಿ ಬಂದೈತೆ ಅಂತೇಳಿ. ಇಲ್ಲಿ ಅದು ನಾವು ಏನು ಬೇಯಿಸ್ಕೊಳತ್ತೀವಿ ಅದ್ರ ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳ್ರಿ ಒಂದು ಸೆಕೆಂಡ್ ಹೆಂಗೈತಿ. ನೋಡ್ರಿ ಫ್ರೆಂಡ್ಸ್, ನಾವು ಬೇಯಿಸ್ಕೊತ ಹೊಂಟೀವಂತ ನೋಡ್ರಿ ಇಲ್ಲಿ ಇದ್ರೊಳಗೆ ಕಲರ್ನು ಮಸ್ತ್ ಬರತ್ತದ. ಅದ್ರ ಜೊತೆಗೆ ಬ್ಯಾಕ್ಗ್ರೌಂಡ್ ಸೌಂಡ್ ನೋಡ್ರಿ ಫ್ರೆಂಡ್ಸ್. ಇದು ಉರಿ ಏನೈತಿ ಸಣ್ಣಗೆ ಇಟ್ಕೋಬೇಕು ಲೋ ಫ್ಲೇಮ್ ಒಳಗೆ. ಅದು ಆಗನ ಅದ್ರೊಳಗೆ ಮೆಣಸಿನ್ಕಾಯಿ ಹಾಕೋಬೇಕು. ಆಗ ಏನೈತಿ ಜೀರಾ ಪೌಡ್ರ ಹಾಕೋಬೇಕು. ಹಾಕೊಂಡು ಏನೈತಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ ಇಲ್ಲಿ ನಾವು ಫ್ರೈ ಮಾಡ್ತಾ ಹೋದಂಗೆ ಕಲರ್ ಹೆಂಗೆ ಬರತ್ತದ ನೋಡ್ಬೋದು ನೀವು. ಕಲರ್ ನೋಡ್ಬೋದು ಫ್ರೆಂಡ್ಸ್ ಇದ್ರೊಳಗೆ. ಈಗ ಅದ್ರೊಳಗೆ ಏನೈತಿ ಸ್ವಲ್ಪ ಅರಿಶಿಣ ಹಾಕೊಳ್ಳುಮ. ಈಗ ಅರಿಶಿಣ ಹಾಕೊಂಡ ಮೇಲೆ ಏನೈತಿ ಒಂದು ಅರ್ಧ ನಿಂಬಿಕಾಯಿ ಏನೈತಿ ಅದ್ರೊಳಗೆ ಹಿಂಡ್ಕೋಬೇಕು. ಹಿಂಡ್ಕೊಂಡು ಏನೈತಿ ಅದನ್ನು ಕೂಡ ಫ್ರೈ ಮಾಡ್ಕೋಬೇಕು.
ನೋಡ್ಬೋದು ಫ್ರೆಂಡ್ಸ್, ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ ಫ್ರೈ ಮಾಡ್ಕೊಂಡಿದ್ದೀವಿ. ಅದ್ರೊಳಗೆ ಏನೈತಿ, ಶೇಂಗಾ ಹಾಕೋಬೇಕು, ಹುರಿದ ಶೇಂಗಾ ಹಾಕೋಬೇಕು. ಅದು ಹಾಕೊಂಡು ಏನೈತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ನಮ್ಮ ರೆಸಿಪಿ ನಿಮಗೆ ಹೆಂಗೆ ಅನ್ನಿಸ್ತಾವ ಅಂತೇಳಿ ಕಮೆಂಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ.
ಲಾಸ್ಟಿಗೆ
ನೋಡಿ, ಎಲ್ಲ ಫ್ರೈ ಮಾಡ್ಕೊಂಡಿವಿ. ಲಾಸ್ಟಿಗೆ ಏನೈತಿ, ಇದ್ರೊಳಗೆ ರೈಸ್ ಹಾಕೋಬೇಕ್ರಿ ಫ್ರೆಂಡ್ಸ್. ಅದು ನಾವು ಏನಾಗಲೇ ತೋರಿಸಿದ್ದೇವಲ್ಲ ನೋಡ್ರಿ ಫ್ರೆಂಡ್ಸ್, ಈ ಒಂದು ರೈಸ್ ಇದ್ರೊಳಗೆ ಹಾಕೋಬೇಕು. ಹಾಕೊಂಡು ಏನೈತಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕ್ರಿ ಫ್ರೆಂಡ್ಸ್ ಇದ್ರೊಳಗೆ. ಅದನ್ನು ಏನೈತಿ ಈಗ ಈ ಒಂದು ಏನು ರೈಸ್ ಐತಲ್ಲ, ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಏನೈತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕ್ರಿ ಎಲ್ಲ ಮ್ಯಾಗ ಕೆಳಗೆ. ನೋಡ್ಬೋದು, ಈಗ ಒಂದು ವೈಟ್ ರೈಸ್ ಒಳಗೆ ರೆಡ್ ಕಲರ್ ಬರಾಕ್ತದ. ನೀವು ಬೇಕಾದರೆ ಇದು ಅರಿಶಿಣ ಪುಡಿ ಏನೈತಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಹಲ್ದಿ ಕಲರಿಂದ ಮಾಡ್ಬೋದು, ಅರಿಶಿಣ ಕಲರ್ ಮಾಡ್ಕೋಬೋದು ನೀವು.
ಅರ್ಶಿಣ ಕಲರ್.
ಏನೈತಿ ಇಲ್ಲಿ ಅರಿಶಿಣ ಪೌಡ್ರ್ ಜಾಸ್ತಿ ಹಾಕ್ಕೊಂಡು ಅರಿಶಿಣ ಕಲರಿನ ಒಂದು ಚಿತ್ರಾನ್ನ ಮಾಡಬೇಕು. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ನೋಡ್ರಿ ಫ್ರೆಂಡ್ಸ್. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿರಿ. ನೋಡ್ರಿ ಇಲ್ಲಿ ಯಾವ ರೀತಿ ಕಾಣ್ತಾ ಇದೆ ಅಂತ ಹೇಳಿ. ನೋಡ್ರಿ ಫ್ರೆಂಡ್ಸ್, ಈಗ ನಮ್ಮ ಈ ಒಂದು ಚಿತ್ರಾನ್ನ ಸವಿಯಲು ಸಿದ್ಧ. ನೋಡ್ರಿ, ಈಗ ಎಲ್ಲ ಫ್ರೈ ಮಾಡ್ಕೊಂಡು ಲಾಸ್ಟಿಗೆ ಏನೈತಿ ಇದ್ರೊಳಗೆ ಕೊತ್ತಂಬರಿ ಹಾಕೋಬೇಕ್ರಿ ಫ್ರೆಂಡ್ಸ್. ಮ್ಯಾಗ ಹಾಕೊಂಡು ಏನೈತಿ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
Fry mix.
ನೋಡ್ಬೋದು ಇಲ್ಲಿ ನಮ್ಮ ಈ ಒಂದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ ಚಿತ್ರಾನ್ನ ರೆಡಿ ಆಗೈತಿ. ಇದು ಮುಂಜಾನೆ ನಾಷ್ಟದೊಳಗೆ ತಿಂದ್ರೆ ಅಬ್ಬಬ್ಬ ಏನು ಭಾರಿ ರೀ, ರುಚಿ ಅಂತ ಬೆಸ್ಟ್.
ಓಕೆ ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನಮ್ದು ಚಿತ್ರಾನ್ನ ರೆಸಿಪಿ ರೆಡಿ. ಫ್ರೆಂಡ್ಸ್, ನೋಡ್ಬೋದು ಇಲ್ಲಿ ನಮ್ದು ಚಿತ್ರಾನ್ನ ರೆಡಿ ಆಗೈತಿ. ಡೆಕೋರೇಷನ್ ನೋಡ್ರಿ ಇಲ್ಲಿ. ಅದ್ರ ಜೊತೆ ಇಲ್ಲಿ ಟಮಾಟಿ, ಉಳ್ಳಾಗಡ್ಡಿ, ನಿಂಬೆಕಾಯಿ ಐತಿ. ನೋಡ್ಬೋದು ಇಲ್ಲಿ ರೆಡಿ ಆಗೈತಿ. ಮತ್ತು ಹಲೋ ಫ್ರೆಂಡ್ಸ್, ನಾ ಮಾಡಿದ ಈ ಒಂದು ಚಿತ್ರಾನ್ನ ರೆಸಿಪಿ Vlog ನಿಮಗೆ ಹೆಂಗೆ ಅನಿಸ್ತೆ ಅಂತೇಳಿ ಲೈಕ್ ಮಾಡಿರಿ. ಇನ್ನೂವರೆಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ರೆಂಡ್ಸ ಮತ್ತು ಫ್ಯಾಮ್ಲಿ ಒಳಗೆ ಶೇರ್ ಮಾಡ್ಕೊರಿ. ಇದು ನಿಮಗೆ ಹೆಂಗೆ ಅನಿಸ್ತ, ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿರಿ. ಟ್ರೈ ಮಾಡಿ ಏನೈತಿ ತಿಂದು ಏನೈತಿ ನಮಗೊಂದು ಬೆಸ್ಟ್ ಕಮೆಂಟ್ ಮಾಡಿರಿ ಫ್ರೆಂಡ್ಸ್. ಓಕೆ, ನೆಕ್ಸ್ಟ್ ಒಂದು ಇದೇ ಥರ ಇಂಟ್ರೆಸ್ಟಿಂಗ್ Vlog ಒಳಗೆ ಸಿಗುವಂತ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.